ಹಠಾತ್ ಬಾಗಿಲ ಮುಂದೆ ಕಾರು ನಿಂತಿತು. ಅಪ್ಪ ಕಣ್ಣು ಹೊಳೆಯಿತು. ಮಗ, ಸೊಸೆ ಬಂದರು. ಮೊಮ್ಮಕ್ಕಳು ಓಡೋಡಿ ಅಜ್ಜನ ಕಡೆ ಬರುತ್ತಿದ್ದಾರೆ. ಅಜ್ಜ ಕೈಗಳನ್ನು ಚಾಚಿ ಸ್ವಾಗತಿಸಿದ. ಸ್ವಲ್ಪ ಕ್ಷಣದಲ್ಲಿ ಬಾಗಿಲು ಬಳಿ ಮಗಳು ನಿಂತಳು. ಕಣ್ಣುಗಳಲ್ಲಿ ಹರ್ಷದ ಕಣ್ಣೀರು. ಅಮ್ಮ, ಈ ಮಗು ಬಂದಿದೆಯಾ ಎಂದು ಹೃದಯದಲ್ಲೇ ನುಡಿದಳು. ಅವರು ತಬ್ಬಿಕೊಂಡ ಕ್ಷಣದಲ್ಲಿ ಮನೆಯೇ ಬೆಳಗಿತು. ಮನೆಯೊಳಗೆ ಹಾಸುಹೊಕ್ಕಿನ ನಗು, ಮಾತು, ಹರ್ಷ. ಅಮ್ಮ ಮಗಳನ್ನು ಅಪ್ಪಿಕೊಂಡು ನಗುತ್ತಾಳೆ. ಅಪ್ಪ ಮಗನ ಭುಜದ ಮೇಲೆ ಕೈ ಇಟ್ಟು ಹೆಮ್ಮೆಯಿಂದ ನೋಡುವನು. ಸೊಸೆ ಸಿಹಿ ಇಟ್ಟುಕೊಡುತ್ತಾಳೆ. ಮಕ್ಕಳ ಆಟ, ಉತ್ಸಾಹ ಮಧ್ಯೆ ಮನೆ ಜೀವಂತವಾಗುತ್ತದೆ. ಎಲ್ಲರೂ ಒಟ್ಟಿಗೆ ಕುಳಿತಿದ್ದಾರೆ. ಅಪ್ಪ ಅಮ್ಮ ಸೋಫಾದ ಮೇಲೆ ಸಿಹಿ ತಿನ್ನುತ್ತಾ ನಗುತ್ತಿದ್ದಾರೆ. ಮಗಳು, ಮಗ, ಸೊಸೆ ಹತ್ತಿರ ಎಲ್ಲರ ಕಣ್ಣುಗಳಲ್ಲಿ ಪ್ರೀತಿ. ಚಿಕ್ಕ ಮಕ್ಕಳು ದೀಪ ಹಿಡಿದಿದ್ದಾರೆ. ದೀಪದ ಬೆಳಕಿನಲ್ಲಿ ಹಾಸುಹೊಕ್ಕಿನ ನಗು. ಹೊರಗೆ ಎಲ್ಲರೂ ಒಟ್ಟಿಗೆ. ಮನೆ ಬೆಳಕಿನಿಂದ ಕಂಗೊಳಿಸುತ್ತಿದೆ. ದೀಪಗಳು, ಮಾಲೆಗಳು, ಪಟಾಕಿಗಳು. ಮಕ್ಕಳು ಸ್ಪಾರ್ಕರ್ ಹಿಡಿದಿದ್ದಾರೆ. ಅಪ್ಪ ಅಮ್ಮ ಬಳಿ ನಿಂತು ನೋಡುತ್ತಿದ್ದಾರೆ. ಅವರ ಕಣ್ಣುಗಳಲ್ಲಿ ಮರುಕಳಿಸಿದ ಯುವಕಾಲದ ಹರ್ಷ. ದೀಪಾವಳಿ ಬೆಳಕಿನ ಹಬ್ಬ, ಪ್ರೀತಿಯ ನೆನಪು.